ಇಟ್ಟು ಬಂದೆ.
ಇಷ್ಟು ಸಿಟ್ಟು ಬರತೈತಿ. ನಾ ರೊಟ್ಟಿ ಶಾಕಲ್ಲ ಉರ್ಯಾಗತೈತಿ ಬಗ್ ಬಗ್ ಬಗ್.
ಹಾಯ್ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಚಾಲು ಮಾಡ್ಕೊಳಕತ್ತೀನಿ. ಸ್ನಾನ ಮಾಡ್ಕೊಂಬಂದೆ, ಈಗ ಅಡುಗೆ ಮನೆಗೆ ಹೋಗ್ಬೇಕು. ಎಲ್ಲ ಕೆಲಸ ಮುಗೀತು. ಬರೀ ಈಗ ಬೆಳಿಗ್ಗೆ ಬೆಳಗ್ಗೆಯಿಂದ ಲಾಗ್ ಚಾಲು ಮಾಡಕತ್ತೀನಿ. ಇವತ್ತಿನ ಲಾಗ್ ಏನೆಲ್ಲ ಇರ್ತದೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟ ಅಂದ್ರೆ ಲೈಕ್ ಶೇರ್ ಮಾಡಿರಿ, ಹೊಸ್ದಾಗಿ ನೋಡಿ ಸಬ್ಸ್ಕ್ರೈಬ್ ಆಗಿ. ಏನಪ್ಪ ಅಂದರೆ ಬಿಸಿನೀರು ಇಟ್ಟೀನಿ ರೀ ಕುಡಿಯೋಕೆ. ನಮ್ಮ ಮಕ್ಕಳು ಇಬ್ಬರು ಇನ್ನೂ ಎದ್ದಿಲ್ಲ. ಅವನಿಗೂ ನೀರು ಇಟ್ಟೀನಿ, ನಾನು ಬಿಸಿನೀರು ಕುಡಿತೀನಿ. ನಿನ್ನೆ ಬರ್ತ್ಡೇ ಪಾರ್ಟಿಗೆ ಹೋಗಿ ಬಂದೆಲ್ರಿ, ಮಾಡಿದ ಅಡುಗೆ ಹಂಗೆ ಉಳಿದು ಬಿಡೈತೆ. ರೈಸ್ ಉಳ್ದೈತಿ, ಮಧ್ಯಾಹ್ನ ಮಾಡಿದ ಪಲ್ಯ ಚಪಾತಿ ಎಲ್ಲ ಹಂಗೈತಿ. ಪಲ್ಯ ಚಪಾತಿ ಏನು ತಿನ್ನಂಗಿಲ್ಲ ಆಯಿತು, ನಿನ್ನೆ ಮಧ್ಯಾಹ್ನ ಮಾಡಿದ್ದು. ಆದ್ರೆ ರೈಸ್ ರಾತ್ರಿ ಮಾಡೈತಲ್ರಿ, ಅದ ನಾಷ್ಟ ನಮಗೀಗ. ಆದ್ರೆ ಅವ್ನ ಬಾಕ್ಸಿಗೆ ಇವತ್ತು ಉಪ್ಪಿಟ್ಟು ಕಟ್ಟು ಮಮ್ಮಿ ಅಂತ ಹೇಳಿ ನಿನ್ನೆ ಉಪ್ಪಿಟ್ಟು ಮಾಡು ಮಮ್ಮಿ ಅಂದ. ಉಪ್ಪಿಟ್ಟು ತರ್ತಾರೆ ಮಧ್ಯಾಹ್ನಕ್ಕೆ, ನೀನು ತಂದಿರ್ತಾರೆ ಮಮ್ಮಿ ಒಬ್ಬೊಬ್ಬರು ಅಂತ ಅಂದ. ನನಗೆ ಉಪ್ಪಿಟ್ಟು ಕಟ್ಟೋದು ಒಟ್ಟು ಇಷ್ಟ ಇರಲಿಲ್ಲ. ಒಂದು ಸರಿ ಕಟ್ಟೋಕೆ ಏನೈತಿ, ಹೆಂಗಿರ್ತದೆ ಗೊತ್ತಾಗುತ್ತಲ್ಲ ಯಾವುದು ಮಧ್ಯಾಹ್ನ ಟೈಮಿಗೆ ಅಂತೇಳಿ ಅಂದ್ಕೊಂಡು ಇವತ್ತು ಉಪ್ಪಿಟ್ಟು ಮಾಡ್ಬೇಕು ಅಂದ್ಕೊಂಡೀನಿ ರೀ. ಅವ್ನಿಗೆ ಎದ್ದು ಎಬ್ಬಿಸಿ ಜಳಕ ಅದನ್ನೆಲ್ಲ ಮಾಡಿಸ್ಬೇಕು. ಬರ್ರಿ, ಇವತ್ತಿನ ಲಾಗ್ ಏನೇನೆಲ್ಲ ಇರುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಬರ್ರಿ ನೋಡೋಣ. ಪೂಜೆ ಮಾಡಬೇಕು. ಒಂದು ನೀರಿಟ್ಟು
I am
ನಮ್ಮ ಏನು ಹೇಳಾಕತ್ತೇನೆ ಬರ್ರಿ ಕೇಳಿಸ್ತೀನಿ.
I shall always try to be worthy of it. I shall give respect to my parents, teachers, and all my elders, and treat them with courtesy. To my country and my people, I pledge my devotion in their welfare, prosperity, and love my.
ಅಯ್ಯೋ ದೇವ್ರೇ, ಏನು ಮಾಡಾಕತ್ತೀನಿ ಹೇಳ್ರಿ ಅವ. ಅವ್ನ್ಗೆ ಪ್ಲೇಟ್ ಹೇಳಕ್ಕೆ ಹೇಳ್ಯಾರ ಇವತ್ತು. ನಿನ್ನೆ ಅಂದಿದ್ದ ಪ್ರಾಕ್ಟೀಸ್ ಮಾಡಿಸ್ ಮಮ್ಮಿ ಅಂತೇಳಿ. ಅವ್ನ್ಗೆ ಆಲ್ರೆಡಿ ಬರ್ತಿತ್ತು ರೀ, ಸ್ಕೂಲಿಗೆ ಹೇಳಿದ್ದ ಬರ್ತಿತ್ತು. ಆದ್ರೆ ಒಂದು ಲೈನ್ ಮಿಸ್ ಮಾಡೋನು, ಎಲ್ಲ ಕಡೆ ಒಂದು ಲೈನ್ ಮಿಸ್ ಮಾಡೋನು. ಅದನ್ನು ನಿನ್ನೆ ಕಲಿಸಿದ್ದೆ ರಾತ್ರಿ. ಅಲ್ಲಿ ಬರ್ಡೇ ಪಾರ್ಟಿಗೆ ಹೋಗುವಾಗ ಜಗಳ ಮಾಡಾಕತ್ತಿದ್ದ, ಕಲಿಸ್ನಂಗೆ ಕಲಿಸ್ನಂಗೆ ಅಂತೇಳಿ ಕಲಿಸಿದ್ರಿ. ಅದೊಂದೇ ಲೈನ್ನ ಅಂದ್ರೆ ಪದೇ ಪದೇ 10 ಟೈಮ್ಸ್ ಪೂರ್ತಿ ಪ್ಲೆಡ್ಜ್ ಅವನ ಜೊತೆ ನಾನೇ ಹೇಳೋದು. ಹಂಗೆ ಮಾಡಿದ್ರೆ ಬೇಗ ಕಲ್ತ್ಕೋತಾನ. ಹಂಗೆ ಕಲಿಸಿದ್ರಿ. ಬಂದಮೇಲೆ ಕಲ್ಸಂದ ಬೈದು ಮಗ್ಸಿದ್ದೆ. ಟೈಮ್ ಆಗಿದ್ದು ಸುಮ್ಮ ಮಲ್ಕೊಂಡು ಹಿಂಗೆ ಅಲ್ಲೇ ಬರ್ತೈತೆ, ಬರ್ತಿತ್ತು ರೀ, ಕಂಪ್ಲೀಟ್ ಬರ್ತಿತ್ತು. ಒಟ್ಟು ಅವ್ನ ಟಾರ್ಗೆಟ್ ಅದು, ನಂಗೆ 10ರಿಂದ 20 ಸಲ ಪ್ರಾಕ್ಟೀಸ್ ಮಾಡಿಸು ಅಂತೇಳಿ. ಅವ್ನು ಮಿಸ್ ಆಗಿದ್ದು ಅದೊಂದು ಲೈನ್ ಸಲುವಾಗಿ. ಮತ್ತು ಬಂದಿಂದ ಕೇಳ್ದೆ, ಬೈದೆ, ಸುಮ್ಮ ಮಲ್ಕೊ, ಟೈಮ್ ಆಗೈತಿ, ಬೆಳಿಗ್ಗೆ ಮತ್ತೆ ಸ್ಕೂಲ್ಗೆ ಹೋಗ್ಬೇಕು, ಬೆಳಿಗ್ಗೆ ಎದ್ದು ಏಳಿಸ್ತೀನಿ ಅಂತ ಹೇಳಿ ಮುಗ್ಸಿನ್ರಿ. ಈಗಿನ ಅಲ್ಲಿ ಎದ್ದು ನಿದ್ದಿಗಣ್ಣಾಗ ಇನ್ನೂ ಎದ್ದೂ ಇಲ್ಲ ಅವನು. ತನು ಎದ್ದಾನ್ರಿ, ತನು ಯಾವಾಗ ಬೇಗ ಎದ್ದಿರ್ತಾನ. ತನು ಎದ್ದಾನ ಅವ ಅಲ್ಲಿ ಏನು ನಿದ್ದಿಗಣ್ಣಾಗ ಓದಾಕತ್ತಾನ ಫ್ರೆಂಡ್ಸ್ನ. ದೇವ್ರೆ, ನಮಗೆಲ್ಲ ಶಾಲ್ಯಾಗ ಅಂತಿದ್ರು, ಯಾವಾಗ ನಿದ್ದೆಗೆ ಎಬ್ಸಿ ಎಬ್ಬಿಸಿ ಕೇಳಿದ್ರೆ ಪಟ್ ಹೇಳ್ಬೇಕು ನೀವು, ಹಂಗೆ ಏನು ಕಲ್ತಿರ್ಬೇಕು, ಹಂಗೆ ತಲೆಗೆ ಉಳ್ದಿರ್ಬೇಕು ನಿಮಗೆಲ್ಲ ಓದಿದ್ದು ಅಂತೇಳಿ ಹೇಳೋರು. ನನ್ನ ಮಗ ಅದು ಹೇಳೋದೇ ಬಿಡ್ರಿ, ಹಂಗೆ ಅದಾನ. ಫ್ರೆಂಡ್ಸ್ ಹೇಳಾಕತ್ತಾನ ನೋಡ್ರಿ ಮಕ್ಕೊಂಡು ನಿದ್ದೆಯಾಗ.
ಈಗ ಹಾಲಿಲ್ಲ ಏನಿಲ್ಲ ರೀ, ಮೊದಲ ನಾಷ್ಟ ಮಾಡ್ತೀನಿ ಅವನಿಗೆ ಬಾಕ್ಸಿಗೆ. ಉಪ್ಪು ಹಾಲು ಹೋದ್ರಿ ನಾನು ಕುಡಿಯೋ. ಈಗ ನೋಡ್ರಿ ಸ್ಕೂಲ್ಗೆ ರೆಡಿ ಆದ ಮನು. ಏ ಹಿಡ್ಕೊಮ್ಮ ಟಿಫನ್ ಹಿಡ್ಕೊ, ಇಲ್ಲಿ ನಾ ಡೋರ್ ಹಾಕೊಂಬರ್ತೀನಿ. ಗೇಟ್ ಹಿಡ್ಕೊ. ಟೈಮು ಕರೆಕ್ಟಾಗಿ 8:30 ಆಗೈತೆ ರೀ. 8:35, 8:40 ಹಿಂಗೆ ಬರುತ್ತೆ. ಇವತ್ತನ್ನು ಬಿಸಿಲು ಬಿದ್ದಂಗೆ ಕಾಣಲ್ಲ, ಇದು ಮಾಡಾಕೈತಿ. ನಿನ್ನೆನೂ ಇಷ್ಟೊತ್ತವರೆಗೆ ಹಿಂಗೆ ಮಾಡಿತ್ರಿ. 10 ಗಂಟೆಗೆ ಚಾಲು ಆಗಿದ್ದು ಏಕಾಯ್ತು ಮಳೆ. ಇವತ್ತು ಹಂಗಾಗತ್ತಲ್ಲಮ್ಮ?
ಇವತ್ತು ಹಂಗ
ಹ್ಞೂ ಸರಿ
ದಿನ ಹಂಗೈತೆ.
ತಡಿಕಂದ, ಇಲ್ಲಿ ಬಂದ ಮೇಲೆ ಹೋಗೋಣ ತಡಿಪ, ಅಲ್ಲಿ ಹೋಗಿ ನಿಲ್ಲೋದು ಬೇಡ. ಇಲ್ಲಿ ಕಾಣಿಸುತ್ತಲ್ಲ ಬಸ್ ಬರೋದು, ಪಪ್ಪ ಫೋನ್ ಮಾಡ್ತೀನಿ ಅನ್ನಿಲ್ಲ, ಇಲ್ಲಿ ಕಾಣಿಸ್ತೈತ್ರಿ ಆ ರೋಡಿಂದ ಬರೋದು. ನೀನು ಯಾವಾಗ ಹೋಗೋದು ಸ್ಕೂಲಿಗೆ ಹಿಂಗತೆ ಸುಂದ್ರಿ? ಹಾಂ
ತೋರಿಯಲ್ಲ.
ಇಲ್ಲಿಟ್ಬಿಟ್ಟು ಕೆಳಗೆ ತೊಗೊಂಬರ್ತೀನಿ ಅಲ್ಲ, ಇಡ ಅಲ್ಲಿ. ನೀನು ಏನು ಮಾಡಲ್ಲ?
ಒಟ್ಟ ಸ್ಕೂಲಿಗೆ ಹೋಗಲ್ಲ ಅಂತ.
ಹ್ಞೂ ಯಾಕೆ ಹೋಗಲ್ಲ? ಹಾಂ ಜಾಣ ಆಗ್ಬೇಕಲ್ಲ ನೀನು. ಅಂಬಾದ ನೋಡಲ್ಲ ಎಷ್ಟದ ಅಂಬ. ಹ್ಞೂ ಮೂರದವು. ಏ ಇಲ್ಲಿ ಎಕ್ಸಸೈಸ್ ಮಾಡಿ ಪ್ಲೇಟ್ ಜೇಳ ಇವತ್ತು ಹೇಳ್ಸಿದ್ರ ಎಲ್ಲಿ ಪ್ರೇಯರ್ ಮಾಡುವಾಗ ಹೇಳಂದ್ರ ಕ್ಲಾಸ್ನಾಗ ಹೇಳಂದಾರ ಮೈಕ್ನಾಗ? ಹೌದು. ಹ್ಞೂ
ನಾನೇ ಎಲ್ಲಿಸ್ಬೇಕು ಎಲ್ರಿಗೂ.
ಹಾಂ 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 ಹೇಳಿ.
ಇನ್ನೊಮ್ಮೇಲೆ India my country, all Indians are my brothers and sisters. I love my country. I am proud of it, rich and very hotel. I shall always to be virtue of it. I shall give respect to my parents, teachers, and all my elders. Country with courtesy to my country and my people. I pledge my devotion in every prosperity and love my happiness.
ಹ್ಞೂ ಸೂಪರ್.
And ಬರ್ತಾ ಏನ್ ಬರ್ತಾ ಏನ್
ಅಲ್ಲಿ ಆ್ಯಂಡ್ ಬರಲ್ಲ. ಹಾಂ, ಆಲ್ವೇಸ್ ಲೈಸ್ ಹ್ಯಾಪಿನೆಸ್.
ಎಲ್ಲ ಸೈಟ್ ಹ್ಯಾಪಿನೆಸ್.
ಹ್ಞೂ <laughs> ಬತ್ತಲ್ಲ, ಹೇಳ್ಬಿಡಿ ಇವತ್ತು ಪ್ರೇಯರ್ನ್ಯಾಗ ಬಂದು ಸ್ಕೂಲಿಂದ ಬಂದಮೇಲೆ ಹೇಳಿ ನನಗೆ, ಹೇಳಿದೆ ಇಲ್ಲ ಅನ್ನೋದನ್ನ. ಹ್ಞೂ ನೋಡ್ರಿ ನಮ್ಮ ಮನೆ ಪರ್ಫೆಕ್ಟ್ ಆಗ್ಬಿಟ್ಟನ್ ಪ್ರೇಯರ್ ಮಾಡುವಾಗ.
ಬೆಳಿಗ್ಗೆ ಪ್ರೇಯರ್ ಮಾಡುವಾಗ ನಾನೇ ಎಳಿಸ್ತೇನೆ.
ಹಾಂ Okay okay. ಹಾಂ ಹಾಂ ಹೇಳಪ್ಪ. ಹಾಂ ರೇನ್ ರೇನ್ ಗೋವಾ ಹೇಳಿದ್ ನೋಡ್ರಿ ಅವನು. ಬಂತನ್ ಬಸ್ಸು? ಇಲ್ಲ.
ಹಾಂ, ಇವನ್ ದಿನ ರೈಮ್ಸ್ ನೋಡಿ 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 ರೈಮ್ಸ್ ಕಲ್ತಾನ್ರಿ ತನೂನು ಎಲ್ಲಾನ. ನಮ್ಮನ್ನು ದಿನ ಈ ಬಸ್ ಗೊತ್ತು ಮಾಡಿರ್ತಾನೆ ರೀ. ಇದು ಹೋದ್ಬಿಟ್ಲೆ ಇವ್ರ ಬಸ್ ಇತ್ತ ಬರ್ತೈತಿ ಅಪೋಸಿಟ್ ಒಳಗೆ. ಇದು ನಮ್ಮ ಮನೆ ಮುಂದೆ ಹೋಗುತ್ತಾ, ಅದು ಬರುತ್ತೆ ಇಲ್ಲಿ ಬಂತು ನೋಡ್ರಿ. ಹಾಂ, ಹ್ಞೂ, ಬಂತು ಬಸ್ ಬಂತು.
ಮಮ್ಮಿ, ನಾ ಸ್ಕೂಲ್
ಯಜಮಾನ್ರು ಬಂದರು, ಗೇಟ್ ಸೌಂಡ್ ಆಯಿತು. ನಾನು ಪೂಜೆ ಎಲ್ಲ ಮಾಡೋದಾಯ್ತು. ಓ ಓ ರೀ ಅಂಕಲ್ಲ, ಯಾರೀ? ಬರ್ರಿ ಅಂಕಲ್, ಒಳಗೆ ಬರ್ರಿ.
ಯಾರು ನಿಮ್ಮ ಮನೆಯಲ್ಲಿ?
ನಮ್ಮ ಮನೆಯವ್ರನ್ರಿ. ಆಂಟಿ ಅಂತ ಬಂದ್ರು. ಯಪ್ಪೋ ಯಪ್ಪೋ, ಒಲ್ಲೆ ಒಲ್ಲೆ. ಇವ ನಡ್ಕಿ ಮುಚ್ಚ
ಗೇಟ್ದಾಗ ಬರಂಗಿಲ್ಲ ಅಲ್ಲೇ ನಿನಗೆ ಬಂದ ಮಂಗ್ಯ.
ಶೋಕ್ ಮಾಡ್ತಂತರಿ ಅವ. ಏನ ಉಶ್ ಮಾಡಲ್ಲ ಅಂತ ನೋಡಿ, ನೀರು ಇಟ್ಟಿನಲ್ಲಿ ಒಲ್ಲೆ ಅಂತ ಅವ ಉಶ್ ಮಾಡಕ್.
ಹಾ, ನೀರ್ ಇಲ್ಲಾರ್ದಂಗ ಮಾಡ್ತಾನ ಅವ.
ಹಾಂ,
ನನ್ನ ಮಂಡಲ್.
ಮಧ್ಯಾಹ್ನ ಮಾಡ್ತಾನಂತ. ಈಗ ನೀರು ಕಾಸಿನಿಲ್ಲಲ್ಲ ನಾನೀಗ.
ಮಂಧ್ಯಾನ ಮಾಡ್ತಾನಂತ. ಹಾ, ಇವಾಗ ನಾನು ಇಲ್ಲೆಲ್ಲ ಪ್ಲೇಟಿಗೆ ಹಾಕಿ ಪಟ ಪಟ ನಾ ಸ್ವಲ್ಪ ವಾಶ್ರೂಮ್ ಹೋಗ್ಬರ್ತೇನೆ.
ಹಾಂ, ಹೋ.
ಇಲ್ಲೇ ತಿನ್ನೋಕಿನ 5 ನಿಮಿಷ.
ಹಾಂ.
2:30 ಆಯ್ತು ಬನ್ನಿ ಮನೆಗೆ. ಬಂದಮೇಲೆ ನಮ್ಮ ಮೇಡಮ್ ಅವರು ಯಾಕೋ ಇವತ್ತು ಖುಷಿ ಖುಷಿಯಿಂದ ಸ್ವಲ್ಪ ಪರವಾಗಿಲ್ಲ, ಹುಷಾರಾಗಿಲ್ಲ ರೀ, ಹಾಗಾಗಿ ರೊಟ್ಟಿ ಮಾಡತ್ತೆ. ಯಾಕಂದ್ರೆ ದಿನ ಅನ್ನ ಉಂಡ್ರೆ ಬೇಸರ ಆಗೈತಿ, ರೊಟ್ಟಿ ಮಾಡ್ತೀನಿ ರೀ, ನೀವು ಬಂದು ಪಲ್ಯ ಮಾಡಿರಿ ಅಂದರು. ಅದಂತೂ ನಮ್ದು ಯಾವಾಗಿಂದ ಕಂಟಿನ್ಯೂ ನೋಡ್ಕೊಂತ ಬಂದಂಥದ್ದು. ನೀನು ಒಂದು ಮಾಡಿದರೆ ನಾನು ಒಂದು ಮಾಡುವೆ ಅಂದ್ರೆ ಹೊಟ್ಟೆ ಸರಿಯಾಗಿ ತುಂಬೋದು ಅಂತೇಳಿ.
ಸುಂದ್ರ ಹಂಗ ನಕ್ಕೋಬೇಡ, ಹೋಗ್ಬಿಡು, ಕುಂತು ಬಿಡು. ಏನು ನಾನ ಮಾಡ್ಕೊಂಬರ್ತೀನಿ ಬೇಕಾದ್ರೆ.
ಹಂಗಂತೇನಿಲ್ಲ, ಮಾಡ್ತಾಳ್ರಿ ಆಕೆ. ಅದು ನಾನು ಖಾಲಿ ಕುಂತ ಏನು ಮಾಡೋದು ಅಂತೇಳಿ ಹೆಲ್ಪ್ ಮಾಡೋದು. ಸರಿ, ಒಪ್ಕೊಂತ ಮಾತು. ಎಷ್ಟು ಎಷ್ಟು ಬೇಗ ನಿಜ ಆಗ್ಬಿಡ್ತೀಯಲ್ಲ ನೀನು.
ಹಾಂ, ನೋಡ್ರಿ ನೋಡ್ರಿ.
ರೊಟ್ಟಿ ನೋಡ್ರಿ ನಂತಿ ಹೋಳ್ಗೆ ಮಾಡ್ದಂಗೆ ಮಾಡ್ಯಾಳ. ಇದು ಕ್ಯಾಮ್ರಾ ಆನ್ ರೀ, ಕ್ಯಾಮ್ರಾ ಆಫ್.
ಹೆಂಗಿರ್ತೈತಿ?
ದನಕ್ಕೆ ಬಡ್ದಂಗೆ ಬಡ್ದ ನೋಡ್ರಿ.
ಹಾಂ, ಹಿಂಗ ಅನ್ನದ್ರಿ ಅವರು. ಲಾಸ್ಟ್ನೇ ರೊಟ್ಟಿ. ಇನ್ನೊಂದು ನಾನು ಮೊನ್ನೆ ಒಂದು ಇದನ್ನ ಗೊತ್ತಾತಂಗ ವಿಷಯ, ಯಾವತ್ತು ರೊಟ್ಟಿ ಮಾಡ್ತೀವಲ್ಲ ಲಾಸ್ಟ್ನೇದು ಸಣ್ಣದು ಮಾಡ್ಬಾರ್ದಂತ ರೊಟ್ಟಿನ.
ಹ್ಞೂ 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 ನೀನ ಮುದುಕಾದಂಗಿಲ್ಲ ಅಂತ ಗೊತ್ತ.
ಬಡತನಕ್ಕೆ ಕಾರಣ
ಯಾಕಂತಂದ್ರೆ ನಮ್ಮ ಮನೆಗೆ ಯಾರು ಹಿರಿಯರು ಇಲ್ರಿ, ನೀವು ಹೇಳಿದಾಗ ನಮ್ಗೆ ಗೊತ್ತಾಗ್ತೈತಿ. ನಾವ ಹಿರಿಯರು, ನಾವ ಕಿರಿಯರು.
ಸಣ್ಣ ರೊಟ್ಟಿ ಮಾಡ್ಬಾರ್ದಂತ. ಆಲ್ಮೋಸ್ಟ್ ನಾವು ನಮ್ಮ ಮನ್ಯಾಗ ನಮ್ಮ ಹಂಗ ಮಾಡ್ತಿದ್ಲ, ಲಾಸ್ಟ್ನೇದು ಒಂದು ಸಣ್ಣದು ಮಾಡೋದು.
ಹ್ಞೂ
ಆಲ್ಮೋಸ್ಟ್ ನಮ್ಮ ಅಂತ ಅಲ್ಲ, ಆಲ್ಮೋಸ್ಟ್ ಮಾಡ್ತಾರೆ.
ಈಕೆ ನೆಳ್ತಾಡ್ರಿ, ನೆಳ್ಕೊಂತ ಉಳ್ಕೊಂತ ಒಟ್ಟು ಮಾಡ್ತಾಡ್ರಿ ಮಕ್ಕಳ ಸಮಾಧಾನ. ನಾನು ಮನ್ವಿತಿನ ಮೇಲೆ ಹೇಳಿದ್ರಿ, ಇಲ್ಲೇ ಮನೆ ರೊಟ್ಟಿ ಏನಾಗತ್ತ ನೋಡಿ ಬೆಳಗ್ಗೆ ಫೋನಾಗ ಅಂದಿದ್ದೀರಿ, ಆಕೆ ಕಳ್ಚೂರು ಅಂದ್ಬಿಡ್ತೈತಿ ಮಕ್ಕಳಿಗೆ ಏನ್ರ ಅಂತಂದ್ರೆ. ನನಗೋಸ್ಕರ ಅಲ್ಲಿಗಂದ್ರೆ ಮಕ್ಕಳಿಗೋಸ್ಕರ ರೊಟ್ಟಿ ಮಾಡತ್ತಾಳು. ಅದಕ್ಕಂತ ನಾನು ಬಂದೆ ರೀ. ಈಗ ಚೌಳಿಕಾಯಿ ತೊಗೊಂಬಂದಿದ್ದೆ ರೀ. ಚೌಳಿಕಾಯಿ ಸ್ವಚ್ಛ ತೊಳೆದು ಹೆಚ್ಚಿನ ರೀ. ಇವಾಗ ಪಲ್ಯ ನೋಡ್ತೀನಿ, ಅಕ್ಕಿ ಮಾಡ್ತಾಳೆ ನಾ ಮಾಡ್ತಾವೆ, ಹೊಟ್ಟೆಲಿ ಪಲ್ಯ ಮಾಡ್ತೀವಿ.
ಈಗ ಫಸ್ಟ್ ಒಂದು ಮುಟ್ಟಿಗೆ ಮಾಡ್ತೀನಿ ರೀ, ಇದನ್ನ ಹೊಟ್ಟೆ ಉಬ್ಬಿಸ್ತೇನೆ ರೊಟ್ಟಿನ.
ಹೌದಲ್ಲ, ಮನೆ ತುಪ್ಪ ಐತಿ, ದಪ್ಪಾಗ ಹೊಟ್ಟೆ ಉಬ್ಬಿಸ್ಬಿಡ. ಮುಟ್ಟಿಗೆ ತುಪ್ಪ ರೊಟ್ಟಿ ತಿಂದು ಗಟ್ಟಿಯಾಗಿ ಆಮೇಲೆ ಊಟ ಮಾಡೋದು ಮತ್ತೆ ನೆಕ್ಸ್ಟ್ ರೌಂಡ್.
ಏ ನೋಡ್ರಿ ಹೆಂಗೆ ಉಬ್ಬುತ್ ನೋಡ್ರಿ ಈಗ.
ಉಬ್ತಾ ಇದೆಯಾ? ಉಬ್ಬುತ್ತಾ ನೋಡೇ ಬಿಡೋಣ. ಉಬ್ತಾ ಇದೆ, ಉಬ್ತಾ ಇದೆ, ಉಬ್ತಾ ಇದೆ, ತಡಿ ಉಬ್ಲಿ. ನಾವು ಹೇಳ್ದೆ ಉಬ್ಬಂಗಿಲ್ಲ ರೀ, ಕ್ಯಾಮ್ರಾ ಹಿಡ್ಕೊಂಡಾಗ ಅವು ನಾಟಕ ಮಾಡ್ತವೆ.
ನಡುವಾಗ ಹಾಂ ಹೆಂಗೆಲ್ಲ ಉಬ್ತಾವ ರೊಟ್ಟಿ ಮ್ಯಾಮ್. ಇಲ್ಲಿವರೆಗೆ ಉಬ್ಬಿತ್ತು, ಇಲ್ಲಿವರೆಗೆ ಉಬ್ಬುತ್ತೆ.
ಪೂರಿ ಉಬ್ದಂಗೆ ಉಬ್ತಿರ್ತಾವೆ.
ಹುಷ್ ತುಷ ಅಂದ್ರೆ ಈಗ ದಮ್ ಹತ್ತೈತಿ. ಈಗ ರೊಟ್ಟಿ ಮಾಡಿ ನಮ್ಮ ಮುಟ್ಟಿಗೆ ಮಾಡೋಣ ಈಗ.
ಹಿಂಗೆ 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 ಮುಟ್ಗಿ ಮಾಡಿಬಿಡ ಅದು. ಈಗ ನೋಡ್ರಿ, ಒಂದು ರೊಟ್ಟಿ ಮುಟ್ಗಿ ಮಾಡ್ತಾರೆ ಯಜಮಾನ್ರು. ಸಾಕು ಸಾಕು, ಯಪ್ಪೋ ಒಲ್ಲೆ ಒಲ್ಲೆ, ನಾನು ನೀನ ಉಣ್ಣಲ್ಲ, ನಾನೇ ಉಣ್ಣಲ್ಲ, ನೀ ಸಾಕು. ತುಪ್ಪ ತೋರಿ, ಉಪ್ಪು ಹಾಕ್ರಿ ಪಟ ಪಟ.
ಒಂಚೂರು ಉಪ್ಪು.
ರೀ. ಅದು ಕಲ್ ತಂದೀವಲ್ರಿ ಹಿಂಡಿ ಕಲ್ಲು, ಅದನ್ನು ಮಾಡ್ರಿ, ಯೂಸ್ ಮಾಡಕ್ಕೆ ಚಾಲೂ ಮಾಡ್ರಿ.
ಹಾಂ, ಯಾವಾಗ ರೆಡಿ ಮಾಡ್ಬೇಕು ಶಿಲ್ಪ? ಈಗ ಗಿರಾಕಿ ಐತಿ, ಮಧ್ಯಾಹ್ನ ಲೇಟಾಗಿ ಬರಕತ್ತೀನಿ ನಾನು. ಯಾವಾಗ ಮಾಡ್ಬೇಕು ಅದನ್ನು?
ಹ್ಞೂ, ಹಾಕ್ರಿ ತುಪ್ಪ.
ಚಮಚ
ಇಲ್ಲೈತಿ ತುಪ್ಪ ಸ್ಪೂನ್.
ಅದು ಹಿಂಡಿಕಾಯಿ ತಂದಿಟ್ಟಿವ್ರಿ, ಅದನ್ನು ಉಪಯೋಗ ಮಾಡ್ಬೇಕಂದ್ರೆ ಏನೇನೋ ಮಾಡೋದು ಪ್ರೊಸೀಜರ್ ಅದಾವ.
ಅಲ್ಲೈತೆ, ಅಲ್ಲಿ ಕಾಣತ್ತೆ, ಅಲ್ಲೈತಿ ಸ್ಪೂನ್.
ಅದನ್ನು ನಮ್ಗೆ ಮಾಡಕ್ಕೆ ಟೈಮ್ ಸಿಗಲ್ದು. ಅದನ್ನು ಈಗಂತೂ ಕೈ ಕೈಯಿಂದ ಮೊದಲು ಬಡ್ಕೋತಾಳು.
ಹಾಕ, ಜಾಸ್ತಿ ಹಾಕು. ಹಾಂ, ಹ್ಞೂ, ಚೂರು ಇದನ್ನು ಮುಟ್ಗಿ ಮಾಡ್ರಿ, ಕಲಸ್ರಿ ಫಸ್ಟ್.
ಹ್ಞೂ, ಸರಿ ಸರಿ, ಹಂಗಲ್ಲ ಅದು ಹಿಂಗೆ ಹರ್ಕೋಬೇಕು.
ಹ್ಞೂ,
ಹ್ಞೂ, ನೋಡಿ.
ಹಾಂ ಹಾಂ ಹಾಂ, ನೋಡಿದ್ರೆ ಬಾಯಿ ನೀರು ಬರ್ತೈತಿ.
ಹಿಂಗೆ ಮಾಡಿ ಸ್ವಲ್ಪ ಬೆಳ್ಳುಳ್ಳಿ ಜೀರಿಗೆ ಜಜ್ಜರ್ ಹಾಕಿತ್ರ ಹಸಿ ಖಾರದನ್ನ ಭಾರಿ ಆಕಿತ್ತ.
ಹಾಕಿ, ಹಾಂ, ಅದು ಮಾಡ್ಬೇಕು.
ಹಿಂಗೆ ಹಿಂಗೆ ಮಾಡಿ ಸಾಕ.
ಹ್ಞೂ, ತುಪ್ಪ ಇಳಾಗತೈತೆ. ಹಂಗಂತಪ್ಪ ಇಡೀ ಮಾಡೋ ಮುಟ್ಗಿತಾ ಸರಿ. ಹಿಂಗೆ
ಓ, ನೋವಾಗುತ್ತೆ ಅದಕ್ಕೆ. ಓ ಛೆ ಛೆ ಛೆ. ಹ್ಞೂ
ಅವಾಗೆಲ್ಲ ಒಳ್ಳೆ ಹಿಂಡಿ ಕಲ್ರಿ, ಒಳ್ಳೆ ಒಳ್ಳೆ ಕುಟ್ಕೋತಿದ್ವಿ ನಾವು, ಭಾರಿ ರುಚಿ ಅದು.
ಹ್ಞೂ, ಕೊಡ್ರಿ, ಸಾಕು ಕೊಡ್ರಿ, ನಂಗೆ ಹಸಿವು ಆಗೈತೆ, ಬಡ ಬಡ.
ತಡಿಯ. ಹ್ಞೂ, ನೋಡಿರಿ, ಈಗ ಅದು ಪಲ್ಯಕ್ಕೆ ರೆಡಿ ಮಾಡ್ಯಾರ ಅವರು, ಪಲ್ಯ ಮಾಡಬೇಕು.
ಅಷ್ಟರೊಳಗೆ ಅಂತ ಸ್ವಲ್ಪ
ಇನ್ನೂ ರೊಟ್ಟಿ ಇಟ್ಟು ಲಾಸ್ಟ್ನೇದು ಒಂದು ರೊಟ್ಟಿ ಇದ್ರೆ ಅದನ್ನು ಮಾಡಿ ಕ್ಲೀನ್ ಮಾಡ್ಕೋಬೇಕು. ತೋರಿ.
ಮುಟ್ಟಿಗೆ ರೆಡಿ ಆಯ್ತು.
ಉಪ್ಪಾಗೈತೆ ಅನ್ಸಕ್ಕೆ, ಖಾರ ಆಗೈತೆ ನಾವು.
ಹ್ಞೂ,
ಸೂಪರ್ ಆಗೈತೆ. ಹ್ಞೂ, ಸರಿ.
ಅದ್ರಾಗ ಒಂದು ಬೆಳ್ಳುಳ್ಳಿ ಕೊಡ್ಕೊಂತಂದ್ರೆ ಇನ್ನೂ ಚಲೋ ಆಗುತ್ತೆ.
ಹಾಂ, ಭಾರಿ ಆಗತ್ತೆ.
ಬೆಳ್ಳುಳ್ಳಿ ಮೂಲ ತಣ್ಣಗೆ ಕೊಟ್ಟು ಬರ್ತೀನಿ ಸ್ವಲ್ಪ.
ಹ್ಞೂ, ಕೊಡು. ಅವನು ಮೊಸರು ಬಡ್ಸಾಕತ್ತೇನೆ ರೀ, ನಾನು ಪಲ್ಯ ಬಡ್ಸಾಕತ್ತೇನಿ.
ನಾನು ಉತ್ತು ಹೊಟ್ಟಿದ್ದೀನಿ.
ಇದು ಯಜಮಾನ್ರು ಮಾಡಿರೋ ಪಲ್ಯ.
ಹಾಂ, ಇಷ್ಟ ಆಗ್ಬಿಡು. ಕೆಲವನ್ನ ಚುಕ್ಕುಡುಗ ಅಂದ್ರೆ ಚುಡುಗ ಚುಕ್ಕುಡುಗನ ಅಂತಾರೆ.
ಹೌದಾ?
ಹಾಂ, ಚೌಳಿಕಾಯಿ ಚುಕ್ಕುಡುಗ.
ಹ್ಞೂ, ಹಾಕ ಹಾಕ, ಎಲ್ಲ ಹಾಕಾಕತ್ತೇನೆ.
ನಿಂಗೆ ಬೇರೆ ಪ್ಲೇಟ್ ಇರಲಿಲ್ಲ.
ಇಲ್ರಿ, ಅದು ಈಗ ಮುಟ್ಗಿ ಮಾಡಿತ್ತಲ್ಲ, ಅದ್ರದ್ದು ಏನೋ ಅನ್ಬೇಡ್ರಿ.
ಹ್ಞೂ, ಹಿಂಗೆಲ್ಲ ಉಳಿಸ್ತಾಳ ನೋಡ್ರಿ, ಭಾರಿ ಹೆವಿ ಹೆವಿ ಕೆಲಸ ಉಳಿಸ್ತಾಳೆ.
ಮತ್ತೆ ನಾನು ಚಪಾತಿ ಮೇಲೆ ಹತ್ತೀಯ, ನಮ್ಮ ತಿದಿ ಮೇಲೆ ಹತ್ತೀಯ.
ಆಹಾ, ಹೋಳ್ಗೆ ಅಂತ ರೊಟ್ಟಿ, ಚೌಳಿಕಾಯಿ ಪಲ್ಯ, ಮೊಸರು, ಸಖತ್ ಕಾಂಬಿನೇಷನ್. ಹ್ಞೂ ನೇಸುಂದ್ರಿ ಹಾಕಿ ಹುಡುಗ ಜಗಳ ಬಂದ್ಬಿಟ್ಟೈತ್ರಿ, ಏನು ಮಾಡಣ್ರಿ ನಾವು.
ನಾನು ತಳ್ಳಿದ್ದೀನಿ.
ಫೋನ್ ಕೇಳ್ತಿದ್ದೆ ಮಂಗ್ಯ.
ಹ್ಞೂ ಹ್ಞೂ, ಮಸ್ತ್ ಬಂದಾವ.
ಚಲೋ ಐತಿ, ಮಸ್ತ್ ಬಂದೈತಿ. ಊಟ ಮಾಡಿಬಿಡಿನ ಈಗ.
ಸರ್ಪ್ರೈಸ್ ನಾವು ತರ್ತೀನಿ ತಡಿ.
ತೊಗೊಂಡ್ ಬಾ ಬೇಗ. ತೋಮ್ತಾನ ದೀನ್ತಾನ ಹೆಂಗ್ತಾನ ತೋಮ್ತಾನ ದೀನ್ತಾನ ಜಗಳ ಬಂದೈತಿ ರೀ ಹುಡುಗಗೆ ಭಾಳ.
ನಾನು ಊಟ ಮಾಡಲ್ಲ.
ನಾವು ಊಟ ಮಾಡಬಾರ್ದಾ? ಓಕೆ ಬಿಡು, ನಾನು ಊಟ ಮಾಡಲ್ಲ ಬಿಡು ಮಗನ. ಹಂಗೆ ನೋಡ್ರಿ, ನಮ್ಮ ಮನ್ಯಾಗ ವಾರದಾಗ 2 ಸಲ ಹಾಕ್ತಾರೆ ಈಗ ರೊಟ್ಟಿ. ಸರ್ಪ್ರೈಸ್ ಅಂತ ಏನು ತೊಗೊಂಬ ಏನು ಬಂದೇನ?
ಬಂದ್ ತಡಿ.
ಬಂದು ತಡಿ, ಏನು ಮಾಡಲಿ? ಕಣ್ಣು ಮುಚ್ಚ, ಕಣ್ಣು ಮುಚ್ಚಿಂತು.
ಕಣ್ಣು ಮುಚ್ಚ. ಮುಚ್ಚ್ರಿ ಕಣ್ಣು.
ಮುಚ್ಚಿ ಮಾರ ಹಿಂಗೆ.
ಟಂಟಣ ತೋರ್ಸ್ರಿ. ಬಿಸಿ ಬಿಸಿ ಬೆಲ್ಲದ ಚಾ ಮಾಡ್ಕೊಂಡು ಬಂದೆ ನಾನು.
ನೀನು ಮೆಂಟಲ್ ಮತ್ತು ಕನ್ನಡ ಭಯದ ಹುಚ್ಚಿಗೆ ನಾ ಏನು ತುಪ್ಪ ತರ್ತಾಳೋ ಏನೋ, ಏನಾರಪ್ಪ ಇದರ ರೊಟ್ಟಿ ಇದ್ರೊಳಗೆ ಉಳ್ಳಾಗಡ್ಡಿ ಹೆಚ್ಕೊಂಬರ್ತಾಳೋ ಏನೋ, ಖಾರ ಮೆಣ್ಸಿನ್ಕಾಯಿ ತರ್ತಾಳೋ ಏನೋ. ವೆಜ್ ತಾಲಿ ಒಳಗೆ ನಾ ಮಾಡೀನಿ.
ಹೆಂಗಿತ್ತು ಪ್ರ್ಯಾಂಕ್ ನೋಡ್ರಿ, ಪ್ರ್ಯಾಂಕ್ ಮಾಡಿದ್ನಿ ಅಲ್ಲಿ ಯಜಮಾನ್ರಿಗೆ ನಿಜಾಗಿ ಶಾಕ್ ಆಗ್ಯಾರ.
ಇದ್ರಿ ಹೆಣ ಎತ್ತಲಿ, ಹೆಣ ಎತ್ತಕೀಕಿ ಶಾಕಲ್ಲ ಉರ್ಯಾಗತೈತಿ ಬಗ್ ಬಗ್ ಬಗ್. ಚಾ ಆತ ಚಾ.
ಚಾದೊಳಗೆ ನಾವು ಇವ್ರಿಗೆ ಈ ಥರ ಫೋನ್ ಮಾಡ್ದೆ ಅಂತ ಅಂದ್ಕೊಂಡಿದ್ದೇ ಇಲ್ಲ ನಾನು. ನನ್ನ ಫೇವ್ರೇಟ್ ಇದೊಂದು.
ಎಲ್ಲಿಟ್ಟಿದ್ದೀನಿ ನಿಂಗೆ ಬಿಸಿ ಮಾಡಿ ಅಷ್ಟೊತ್ತು ನಾಲೇ ಇದ್ನಿಲ್ಲ.
ಹಿಂಗೆ ಮಾಡ್ಬೇಕು ನೋಡ್ರಿ, ಮನೆಗೆ ಇದ್ಕೊಂಡು ಪ್ರ್ಯಾಂಕ್ ಮಾಡೋದ ಈ ಥರ. ನಾ ಭಾಳ ಚಾಲಾಕಿದ್ದೀನಿ ಮೂರ್ಖನ್ ಮಾಡಿದ್ರ ಪ್ರ್ಯಾಂಕ್ ಮಾಡ.
ಅದೆಲ್ಲರಿಗೂ ಗೊತ್ತೈತೆ ಬಿಡು.
<laughs> ಮತ್ತು ನೀನೇ ಇಷ್ಟೊತ್ತು ಪಲ್ಯ ಮಾಡಿದ್ದು ಇವ್ರ ರೀ. ನಾ ಯಾವ ಗ್ಯಾಪ್ನೇ ಮಾಡಿರ್ಬೋದು. ಚಾ ನೋಡಿ ಹೆಂಗಿರ್ಬೇಕು.
ಮಾಡಿ ಮುಂಚಿಟ್ಟು ಬಿಸಿ ಮಾಡ್ಕೊಂಬಂದಾಳ ಎಕ್ಸಾಕ್ಟ್ಲಿ.
ನೋ ವೇ, ಈಗ ಫ್ರೆಶ್ ಆಗಿ ಮಾಡೀನಿ. ಹಾಲು ಅಲ್ಲೇ ಇದ್ವಲ್ಲ ನಿನ್ ಮುಂದೆ ಇದು ಈ ಕಪ್ನಾಗೆ.
ಹೌದನ? ನಾನು ಇಲ್ಲೇ ಕುತ್ಕೊಂಡಿರ್ತಾನೆ ಜೊತೆ ಆಟ ಆಡ್ಕೋತ ಅವಾಗ ಮಾಡಿರ್ಬೇಕು ಮಬೀನಿ.
ಇಲ್ಲಿ ನೋಡ್ಬೇಕು, ಅದು ಹಾಲಿಂದ ಇದ್ರಾಗ ಐತಿದ್ದೆ ಹಾಲು ಎತ್ತಿ. ಇವ್ನು ಕುಡಿಲಿಲ್ಲ, ಕುಡಿಲಿಲ್ಲ ಆಗಲ್ಲ ಎಲ್ಲ ನಕ್ಕಿ ಹೋಗಿದ್ದು ಹಾಲು.
ಹಾಂ, ಹೆಂಗೆ ಮೋಸ ಹೆಂಗೆ ಮೋಸ ಅಂದ್ರೆ ನೀನಾದೇ ನಾನು ನನ್ನ ಫೇವ್ರೇಟ್ ಸೀರಿಯಲ್ ಐತಿ ನೋಡ್ಕೊಂಡು ಕೂತೀನಿ, 5 ನಿಮಿಷ ಸಾಕು ಬಿಡು ನೋಡಾಗ ಮಾಡ್ಕೊಂಬಂದಾಳ.
ಪಲ್ಯ ಕುದಿಯಾಕಿಟ್ಟು ಬಂದ್ರೆ ತಗ ನಾ ಹೋದ್ನಲ್ಲ ತರ್ಲೆ ಪಲ್ಯ ನೋಡಕ್ಕೆ ಹೋದ್ನಲ್ಲ, ಪಟ್ಟಂದು ಇಟ್ಟು ಬಂದೆ.
ಹ್ಞೂ, ಇಷ್ಟು ಸಿಟ್ಟು ಬರತೈತಿ. ನಾ ರೊಟ್ಟಿ ಸಹಿತ ಹಿಂಗೆ ನೋಡ್ರಿ, ಹಿಂಗೆ ಹಿಂಗೆ ಹಿಡ್ದೀನಿ, ಏನು ತರ್ದು ವೇಟ್ ಹಿಂಗೆ ಹಚ್ಚೀನಿ, ವೇಟ್ ಮಾಡತ್ತೀನಿ. ಕರಿ ಮೆಣಸಿನ್ಕಾಯಿ ಅಥವಾ ಏನಾರು ಸ್ನ್ಯಾಕ್ಸ್ ತರ್ತಾಳೋ ಏನೋ, ಸೌತೆಕಾಯಿ ಅದಾವ ಅಲ್ಲಿ, ಉಳ್ಳಾಗಡ್ಡಿ ತರ್ತಾಳೋ ಏನಂತೇಳಿ.
ಸಾಕು, ನಾನೇನು ಮಾಡಲಿ, ನೀ ಪರಿ ನಂಬ್ತಿ ಅಂತೇಳಿ ಎಲ್ಲ ಒಂದು ಕಡೆ ಗೆಸ್ ಮಾಡಿರ್ತಿ ಅಂತ ಅಂದ್ಕೊಂಡು ಬಂದೆ ನಾನು. ಇಷ್ಟು 100ಕ್ಕೆ 200% ಫೂಲ್ ಅಕ್ಕಿ ಅಂತ ಗೊತ್ತಿರಲಿಲ್ಲ. ಹೆಂಗೈತ್ರಿ ನನ್ನ ಗಂಡಗೆ ಇವತ್ತು ಪ್ರ್ಯಾಂಕ್ ಮಾಡೇ ಬಿಟ್ಟೆ ಕೊನೆಗೂ. ಎಲ್ಲರೂ ಹೇಳ್ತಿದ್ರು ಪ್ರ್ಯಾಂಕ್ ಮಾಡಿರಿ ಪ್ರ್ಯಾಂಕ್ ಮಾಡಿರಿ ಅಂತೇಳಿ. ನನಗೆ ಅದು ಐಡಿಯಾನೇ ಬರ್ತಿದ್ದಿಲ್ಲ, ಏನು ಮಾಡ್ಬೇಕಪ್ಪ ಪ್ರ್ಯಾಂಕು ಅಂತೇಳಿ. ನಾನು ಏನು ಮಾಡಬೇಕು ಪ್ರ್ಯಾಂಕ್ ಅಂದ್ರೆ ಅಂತೇಳಿ. ಇವತ್ತು ಅಚಾನಕ್ಕಾಗಿ ಆಯ್ತು ನೋಡ್ರಿ, ಅದು ನ್ಯಾಚುರಲ್ ಪ್ರ್ಯಾಂಕ್ ಆಗ್ಬಿಡ್ತಿದ್ದು. ಪಾಪ ಡಿಸಪಾಯಿಂಟ್ ಆತವ್ರಿಗೆ ಭಾಳ. ತರ್ತೀನಿ ತಡಿ ಉಳ್ಳಾಗಡ್ಡಿನ, ಉಳ್ಳಾಗಡ್ಡಿ ಪುಟ್ಟಿ. ಸಾಕು ಇಲ್ಲ ಐತಿ ಹೇಳಿಲ್ರಿ ನಾ ಇದ. ಭಾಳ ಖುಷಿ ಆಯ್ತು ನನಗೆ. ನಾನು ಒಂದು ಪ್ರ್ಯಾಂಕ್ ಮಾಡಿಬಿಟ್ಟೆ ಸಕ್ಸಸ್ಫುಲ್ಲಾಗಿ. ತೋರಿ ಕಟ್ ಮಾಡ್ಕೊರಿ.
ಸಣ್ಣ ಹೊಡ್ತಾ ನಾವು ತರಕ್ ಹೋಗೋಣ ಅಂತ ನಾ ಮಾಡ್ನಿ.
ಆಲ್ಮೋಸ್ಟ್ ನಾನು ಅವ್ರು ಯಾಕೆ ಹಂಗೆ ಅಂದ್ಕೊಂಡ್ರೆ ಅಂದ್ರೆ, ನಾನು ಹಿಂಗೇನೋ ಊಟಕ್ಕೆ ಕುಂತಾಗ ಎದ್ದೋಗಿ ಏನೋ ಸರ್ಪ್ರೈಸ್ ಥರ ಬ್ಯಾಡ್ರಿ ಅವ್ರಿಗೆ ಏನಾದರೂ, ಅದಕ್ಕೆ ಅವ್ರು ನಿಜ ಅನ್ಕೊಂಬಿಟ್ರೆ ಅದನ್ನ. ಇವತ್ತು ಏನೋ ತರ್ತಾ ಅಂತೇಳಿ. ಅಲ್ಲಿ ಏನೇ ಇಲ್ಲ ಇಲ್ಲ ನಿಂಗೆ ತರಾಕ, ರೊಟ್ಟಿ ಜೊತೆ ತರಾಕ ಬಜ್ಜಿನೂ ಇಲ್ಲ, ಇನ್ನೊಂದು ಇಲ್ಲ, ಮೆಣ್ಸಿನ್ಕಾಯಿ ಉದ್ದುದನ್ನು ಇಲ್ಲ ಕರ್ಕೊಂಬರಕ್ಕೆ ನಿಮ್ಗೆ. ಇರೋದೊಂದು ಮೊಸರು, ಮೊಸರು ತಂದಿದ್ದೆ.
ಏನಾರ ಗಂಡ ಗೊತ್ತ ಮಾಡಿಟ್ಟಾಳೋ ಏನೋ, ಸ್ಪೆಷಲ್ ತರ್ತಾಳೆ ಸರ್ಪ್ರೈಸ್ ಅಂದಿಲ್ಲ.
ಉರ್ಸೋ ಸರ್ಪ್ರೈಸ್ ನಿಂಗೆ.
ಉರ್ಸೋ ಸರ್ಪ್ರೈಸ್ ಪ್ರ್ಯಾಂಕ್, ಉರ್ಸೋ ಪ್ರ್ಯಾಂಕ್ ಇದು. ಊಟ ಮಾಡೋದು ಚಾ ಕುಡ್ತೀನಿ ಮೊದಲು ನಾನು, ಯಾಕಂದ್ರೆ ಬೆಳಗ್ಗೆ ಚಾ ಮಿಸ್ ಆಯ್ತು ಇವತ್ತು ನನಗೆ.
ಅದ್ರ ಮೇಲೆ ನೀವು ಇವತ್ತು
ಹಾಗಾಗಿ ಚಾ ಕುಡ್ದು ಊಟ ಮಾಡಿದ್ ನಾನು.
ರೊಟ್ಟಿ ತಗೊಂಡು
ಆಗಲೇ ರೊಟ್ಟಿಗೆ ಹಂಚಿಟ್ನೆಲ್ಲ ಆವಾಗ ಇಟ್ಕೊಂಡು ಚಾ ಈ ಕಡೆ ಚಾ ಇಟ್ಕೊಂಡು ಈ ಕಡೆ ರೊಟ್ಟಿ ಮಾಡ್ಕೊಂಡು ಕೂಡ್ಬೇಕು ಅಂದ್ಕೊಂಡೆ. ಸುಮ್ಮನೆ ಲೇಟ್ ಆಗ್ಬಿಡ್ತೈತಿ, ಅದು ಮಾಡ್ಕೊಂಡು ಕೂತ್ಕೊಳ್ಳೋದು ಹಿಟ್ಟು ಅಳೋಕ್ಕಾಗತ್ತಾ ಅಂತೇಳಿ ರೊಟ್ಟಿ ಮಾಡಿ ತಗೊಂಡು ಆಮೇಲೆ ಮಾಡ್ಕೊಳೋಣ ಆಯ್ತು ಅಂತೇಳಿ ಅಂದ್ಕೊಂಡಿದ್ದೆ. ಆ ಗ್ಯಾಪ್ ಒಳಗೆ ಈಗ ಪಲ್ಯ ಕುದಿಯೋ ಟೈಮ್ ಒಳಗೆ ಇದು ಸಿಗ್ತದೆ.
ನಾವು ಲೊಟ್ಟಿನ ಪೆಲೆನ್ ಸ್ಕೂಲಿನ ಮಾಡಿವಿ.
ಪೇಡೆ ಪುಡಿ ಹಾಕಿ ರೊಟ್ಟಿ ಮಾಡ್ಯಾನ ಇವತ್ತು. ರೊಟ್ಟಿ ಕಲಸುವಾಗ
ಅಲ್ಲಿ ಅಂತಲ್ಲಿ.
ನೀನು ಹೊಟ್ಟೆ ನೋವು ಅಲ್ಲಿ ಅಂತೇಳಿ ಬೆಲ್ಲದ ಪೇಡೆ ಪುಡಿ ಹಾಕ್ಯಾನ, ಹೊಟ್ಟೆ ನೋವು ಹೋಗುತ್ತಂತ ಪೇಡೆ ಪುಡಿ ಹಾಕಿದ್ರ.
ನನಗೆ
ಟೇಸ್ಟ್ ನೋಡ್ರಿ, ಒಂದ ಒಂದ ಗುಡುಕು ಟೇಸ್ಟ್ ನೋಡಿ.
ಬೇಕಾಗಿಲ್ಲ, ಕುಡಿಯಂಗಿಲ್ಲ, ಬ್ಯಾಡ, ನಮಗೆ ಬೇಕಾಗಿಲ್ಲ, ಬೇಕಾಗಿಲ್ಲ.
ನೀ ಹೌದು ಹೌದು ಅಂತೀನಿ ನನಗೆ. ಈ ಚಾ ಕುಡಿದ್ರ ಖರೇನಾ ಖರೇನಾ ನೀವು ನೋಡಲೇಬೇಕು ಟೇಸ್ಟ್, ಇಲ್ಲ ನಾ ಬಿಡೋದೇ ಇಲ್ಲ ಅಲ್ಲಿವರೆಗೆ. ಹಿಂಗೆ ಹಿಡ್ಕೊಂಡು ಕುಂದಿರ್ತೀನಿ ಕೈನ. ಕೈ ನೋವು ಬಂದ್ರೆ ಬರೋಲ್ದಕ್ಕ ಇನ್ನೂ ಸ್ವಲ್ಪ ಚಾ ಆರ್ವಲ್ದಕ್ಕ ನನ್ನ ಪ್ರಾಣ.
ಮುಟ್ಟಲ್ಲ ನಾನು ಉರ್ಸಿಲ್ಲ,
ಏಯ್ ಜಸ್ಟ್ ಜೋಕಾ ತೋ ಪಟ್ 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 ಜಾಣಲ್ಲ ಜಾಣಲ್ಲ.
ಸನ್ಸೆಲ್ಲ
ಏ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡು, ಸ್ವಲ್ಪ ಮಾಡ್ಲಾ. ನೆನ್ಪಾರಿ ಏನು ಎಲ್ಲ ಸಣ್ಣರಿದ್ದ ಚಾದಾಗ ರೊಟ್ಟಿ ಎತ್ಕೊಂಡು ತಿಂದಿದ್ದು, ಚಪಾತಿ ಎತ್ಕೊಂಡು ತಿಂದಿದ್ದು, ಅಂದ ಚಾ ಹಾಕೊಂಡು ತಿಂದಿದ್ದು. ಹ್ಞೂ ಯಾರೆಲ್ಲ ಚಾದಾಗ ಏನೇನು ಹಾಕೊಂಡು ತಿಂದಿರ್ತೀರ ಅಂತ ಕಮೆಂಟ್ ಮಾಡಿ ಹೇಳ್ರಿ. ರೊಟ್ಟಿ ಅಂದಾಗ ಯಾರು ಹಾಕೊಂಡು ತಿಂದೀರ? ನಾವು ಚಪಾತಿ ಜಾಸ್ತಿ ಎದ್ಕೊಂಡು ತಿಂದೀವಿ, ಅಂದಾಗ ತಿಂದಿಲ್ರಿಪ್ಪ ನಾವು, ಇಷ್ಟ ಆಗಲ್ಲ ನಮ್ಗೆ ಅಂದಾಗ. ಚಪಾತಿಯಾಗ ಬಾ
ನಾವು ತಿಂದೆ ಅಂದ ಚಾ ಹಾಕೊಂಡು.
ಯಾ ಶೀ ಚಪಾತಿಯಾಗ ಟೇಸ್ಟ್ ಆಗತ್ತೆ. ಹೇಳ್ರಿ ಹೇಳ್ರಿ.
ಹ್ಞೂ ಹ್ಞೂ ಮುಟ್ಟಲ್ಲ ನಾನು, ಮುರ್ಕೊಂಡು ಮಾಡ್ದೆ ಅದು.
ನೋಡ್ರಿ ಇಷ್ಟು ಗಟ್ಟಿ ಚಾ, ಇಷ್ಟು ಮಂದನ್ ಚಾ, ಘಮ ಘಮ ಅನ್ನೋ ಚಾ. ಹೇ ಕೂಸೆ ಬಾ, ಅವನಿಗೂ ಹೊಸ ಚಡ್ಡಿ ಹಾಕೊಂಡಿರಿ ಇವತ್ತು ಉಶ್ ಮಾಡಿ
ಊಟ ಮಾಡಬಾರ
ಜಗ ಬಂದೈತಿ.
ನಮ್ಮ ಮಮ್ಮಿ ಮಣ್ಣನ್ನ ತತ್ತನ್ ಬಲ್ಲ ತೊಲ್ಲಲ್ಲ.
ಏನು ನೋಡಲ್ಲಿ
ಅಯ್ಯ ಭಾರಿ ಲಾಗರ್ ಲಾಗರ್ ನೋಡ್ರಿ. ಮನುಷ್ಯ ಬರೋದ ಕಾಯಕತ್ತೀನಿ ನಾನು, ಮನುಷ್ಯ ಜೋರೈತಿ. ನಮ್ ತನು ಮಕ್ಕಳು ಬಂದಿದ್ರಿ ಲಾಗ್ ಮಾಡಕ. ಏನ್ ಮಾಡಕತ್ತಿ?
ಹಾ.
ಏನ್ ಮಾಡಕತ್ತಿ?
ಲಮನ್ನತೀನಿ.
ಹಾ ಮಾಡು ಮಾಡು.
ಸಾತಾ.
5 ನಿಮಿಷ 10 ನಿಮಿಷ ಐತ್ಯಾ?
ಹಾ.
4:20 ಬರ್ತಾನೆ, 4 ಬರ್ತಾನೆ, ಅದ ಸಾಕು ಕೊಡ್ತಾನೆ.
ಹಾ.
ಅಲ್ಲಿ ನಿಂದ್ರ ಬಂದೆ ನಾನು. ಓಕೆ, ಮಮ್ಮಿ ಬಲ ಆತಲ್ಲ ನೋಡ್ತೀನಿ. ಮಮ್ಮಿ ತನು ಕರ್ಕೊಂಬರಕ್ಕೆ ಹೋಗ್ಯಾಳ, ಮಳಿ ಬರತೈತಿ ಮಳಿ. ಓಕೆ ಹೋದ್ರೆ ಬಂದ್ರೆ ನೋಡ್ರಿ ತನು ತನು ನಾ ಇಲ್ಲಿ ಮನ್ಯಾಗ ಇದೀವಿ ರೀ. ಅವರು ಮನು ಅವ್ರ ಮಮ್ಮಿ ಬಂದ್ರು, ನಾನು ರೆಡಿ ಆದ್ ಸ್ನಾನ ಮಾಡಿ ಹೋಗಕ್ಕೆ. ಏಕ್ದಮ್ ಒಂದೇ ಸಲ ಮಳೆ ಬಂದ್ಬಿಡ್ತು. ಮಳೆ ಎಲಿ ಜೊತೆ ಎಲಿ ಓಡ್ಬರೆ.
ಅಂಬ್ರೆಲ್ಲ ಹಿಡಿಯೋದ್ ನೋಡಕ್ಕೆ.
ಕಲ್ಸ ಅವ್ನಿಗೆ ಹೇಳ ನೀನು. ಆ್ಯಕ್ಟಿಂಗ್ ಮಾಡತ್ತಾನ ಅವನು.
ಈಟರತ್ಲೆ ಅಂಬ್ರೆಲ್ಲ ಹಿಡ್ಕೊಂಡು ಓಡಾಕತ್ತಾನ. ಅದು ಈಟ ಹನಿ ಇರುವಲ್ದಾಗ.
ಬಂದು ಪಾಸ್ ಹೋಗಾರ ಒಂದು ಕೆಲಸ ಆಫೀಸಿಂದ ಬಂದ್ರೆ ನೋಡ್ರಿ ಆಫೀಸರ್.
ಅವ್ರದ್ದೊಂದು ಡ್ಯೂಟಿ ಮುಗೀತು ಈಗ.
ಡ್ಯೂಟಿ ಮಾಡಿ ಬಂದಂಗೆ ಇವ್ರೆ. ನಡ್ರಿ ಮೇಡಮ್ ಅವ್ರ, ನೀವು ಆಯಾ ಆಂಟಿ ಏನ್ರಿ?
ನಾವು ಆಯಾ ರೀ. ಆಯಾ ಅಲ್ಲ, ಟೀಚರ್.
ಟೀಚರ್.
ನಾನು ಹ್ಞೂ ಅಂದ್ರೆ ನಾ ಟೀಚರ್ ಆಗ್ತೀನಿ ಈಗ.
ಹ್ಞೂ ಅಂದ್ರೆ ನಾ ಟೀಚರ್, ಮನ್ ಟೀಚರ್ ಆಗಿದೆ ಆಲ್ರೆಡಿ, ಮಿಸ್ ಆತಲ್ಲ ಅದು.
ಸ್ನೇಹಿತರೆ, ಈಗ ನೋಡ್ರಿ ಮನ್ವಿತ್ ಹೋಮ್ವರ್ಕ್ ಮಾಡಾಕತ್ತಾನ. ಇವತ್ತು ಹೋಮ್ವರ್ಕ್ ಜಾಸ್ತಿ ಐತೆ ಅಂತ ಅಂದಾನ, ಹಾಗಾಗಿ ಬೇಗ.
ಮ್ಯಾಥ್ಸ್ ಜಾಸ್ತಿ ಇರೋದು.
ಮ್ಯಾಥಮೆಟಿಕ್ಸ್ ಜಾಸ್ತಿ ಐತಾ? ಹ್ಞೂ.
ಅದು 1. Exercise 1.4, 1.5 ಭಾಳ ಐತೆ, ಎರಡು ಎರಡು.
ಹ್ಞೂ.
ಅದಕ್ಕ ಭಾಳ ಅನ್ಸಕುಂತದ.
ಸರಿ, ಇದು ಬೇಗ ಮುಗಿಸಿ, EVS ಮುಗೀತಲ್ಲ, ಇದಿಟ್ಟಾದ್ರೆ ಮುಗಿಸಿ.
ಈಗ ಇನ್ನೊಂದು ಬರೆದು ಮ್ಯಾಥ್ಸ್ ಮಾಡೋದು ಮಾಡ ಮುಗೀತಾ?
ಹ್ಞೂ.
ಇದು ಎಷ್ಟು ಟೈಮ್ ಬರ್ಬೇಕ್ರಿ ಇವಾಗ?
ಒನ್ ಟೈಮ್.
ಮ್ಯಾಥ್ಸ್.
ಅದು ಒನ್ ಟೈಮ್. ಬೇಗ ಬೇಗ ಮಾಡಿ ಮುಗಿಸು. ಟೈಮು 7:45 ಆಗಿ ಬಂತ್ರಿ. ಅಡುಗೆ ಮಾಡ್ಬೇಕು ನಾನೇ ಈಗ.
W E
ಇವನು ಊಟ ಮಾಡ್ತೀನಿ ಅಂತ, ಹಂಗಾಗಿ ತನಗೆ ಊಟ ಮಾಡ್ಸೋತ ಕೂತಿದ್ದೆ.
1 W 1 2 1.
ಸ್ನೇಹಿತರೆ, ಒಳಗೆ ಒಳಗೆ ಇರೋದು ಏನು ಅಂತೇಳಿ ಈ ಕಡೆ ಅವ್ರ ಪಾಪ ಎತ್ತ ನನಗೆ ಬೈದು ಹೋಗಿದ್ರು, ಹೊರಗೆ ಕುಂದ್ರಿಸಿ ಹೋಮ್ವರ್ಕ್ ಮಾಡಿಸೋ ಹಂಗೆ ಗಾಳಿಗೆ ಅಂತೇಳಿ. ಇದು ಸಕ್ರೆ ಹಾಳಿದ್ದು ರೀ, ಇವನ್ನ ಹೊಲ್ಸೀವಿ.
4
ಇಲ್ಲಿ ಹಾಸ್ಕೊಂಡು ಕುಂದ್ರಕ್ಕೆ ಬರ್ತೈತೆ ಅಂತೇಳಿ. ತಣ್ಣನ ಗಾಳಿ ಐತಿ, ಚಂದ ಐತ್ರಿ ವಾತಾವರಣ ಹೊರಗಡೆ. ಅದ್ರಾಗ ಗಾಡಿಗಳ ಸೌಂಡು. ಹಾಗಾಗಿ ಹಾಸಿ ಇಲ್ಲೇ ಕುಂದ್ರಿಸಿ ಹೋಮ್ವರ್ಕ್ ಮಾಡ್ಸಾಕತ್ತೀನಿ, ಮಾಡಾಕತ್ತೀನಿ.
4 10.
ಇವತ್ತು ಜಾಸ್ತಿ ಕೊಟ್ಟಿದ್ರು, ಮುಗಿಯಕ್ಕೆ ಬಂತು. ಮ್ಯಾಥಮೆಟಿಕ್ಸ್ ಜಾಸ್ತಿ ಇತ್ತು ಇವತ್ತು ಹೋಮ್ವರ್ಕ್ ಮನ್ವಿತಗ. ಇನ್ನು ಇದಿಷ್ಟ ಆದ್ರೆ ಮುಗೀತೈತಿ.
In 4 matter finish.
ಇನ್ನು 4 ಆದ್ರೆ ಫಿನಿಶ್ ಆಯಿತಾ? ಹಾಂ, ಆಯ್ತು, ಬಡ ಬಡ ಬರ್ರಿ.
In 4 questions.
ಆರನೇದು ಬರಾಕತ್ತಿಲ್ಲ, ಸಿಕ್ಸ್ತ್ ಒನ್, 7, 8, 9, 10. ಇನ್ನು 4 ಅದ ಬರ್ರಿ. ಅಲ್ಲಿ ಕೂತು ಒಂದೇ ಕಡೆ ಕೂತು ಕೂತು ಬೋರ್ ಆಗುತ್ತೆ ಅವ್ರಿಗೆ ಹೋಮ್ವರ್ಕ್ ಮಾಡೋಕೆ. ತಡಿ, ಅದಕ್ಕೆ ಹೊರಗಡೆ ಸ್ವಲ್ಪ ವಾತಾವರಣ ಚೇಂಜ್ ಐತಿ, ಖುಷಿಯಿಂದ ಬರೀತಾನಂತ ಇಲ್ಲಿ ಬರ್ದೆ ಕರೆದೆ, ಇಷ್ಟು ಮಾಡತ್ತೇನ. ಏನಕ್ಕಂದಮ್ಮ ನಿಂದು ಏನಕ್ಕೆ ಕೈ ಬಿಡೋದು? ಹ್ಞೂ ಹ್ಞೂ ಹೇಳು.
Mummy, ಇನ್ನೊಲ್ಲಿ ಪಪ್ಪ ದಿನಾಲೇ ತಂದು ಪತ್ತನಂದ ಮಾತಾಡಿಯ.
ಹ್ಞೂ.
1 7 1
ಹ್ಞೂ, ಹೌದು. Seventh one 17.
17.
1 7 17. ಹ್ಞೂ, ಪ್ಲೇಸ್ ವ್ಯಾಲ್ಯೂ ಐತ್ರಿ ಅವ್ರಿಗೆ ಈಗ.
ಮಮ್ಮಿ ಕ್ಯೂ ಎಂದು ಮಾನವ ಕ್ಯೂ. ಟೆಕ್ಸ್ಟ್ ಬುಕ್ ಹೆಂಗ
ಹ್ಞೂ.
ಮಮ್ಮಿ ಕ್ಯೂ ಎಂದು ಮಾನವ ಕ್ಯೂ.
ಹಿಂಗೆ ಕ್ಯೂ ಹಿಂಗೆ.
ಐತಿ ನಾನಾ ತಿರುಗಿದ್ದು ಬಡ ಬಡ ಬಂದಕ್ಕೆ ಕೈ ನೋವು ಆಯ್ತಲ್ರಿ. ಮುದ್ದೆ ಮಾಡಿ ಊಟ ಮಾಡತ್ತೀವಿ. ಮನೋಗ ಒಂದು ಎಗ್ ರೈಸ್ ತಂದಿದ್ದೆ, ಎಗ್ ರೈಸ್ ತಿನ್ನಾಕತ್ತಾನು. ಊಟ ಹೆಂಗಿಂದು ಟೈಮ್ 10:30 ಆತ್ರಿ, ಬರೋದು ಲೇಟ್ ಆತು. ನಾನು ಸ್ವಲ್ಪ ತಂಡಿದೆಲ್ಲ ಗಿರಾಕಿ ಹಂಗಾಗಿ ಲೇಟ್ ಆತು. ಎಗ್ ರೈಸ್ ತಿನ್ ಮನ, ಚಲೋ ಆಯ್ತು. ಓಕೆ, ಭಾಳ ದಿವಸ ಅದಲ್ಲ ಎಗ್ ರೈಸ್ ತಿಂದ ನೀನು. ತುಪ್ಪ ಮುದ್ದೆ ಖಾರ ಉಂಡು ಬರೀ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿರಿ.